ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಂಧುರೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ಗುಂಟೂರು ವ್ಯವಸಾಯ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೂ ಶೇರ್ ಮಾಡಿ. ಮಿರ್ಚಿ ಬೆಲೆಗಳ ವಿವರಣೆ ದಿನಾಂಕ 3 ಡಿಸೆಂಬರ್ 2024. ತೇಜ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 5,000, ಮಧ್ಯಸ್ಥ ಬೆಲೆ 14,500, ಹೆಚ್ಚಿನ ಬೆಲೆ 19,000. ತಾಲು ಒಣಮೆಣಸಿನಕಾಯಿ ಕಡಿಮೆ ಬೆಲೆ 2,500, ಮಧ್ಯಸ್ಥ ಬೆಲೆ 7,000, ಹೆಚ್ಚಿನ ಬೆಲೆ 16,200. 334 ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 4,500, ಮಧ್ಯಸ್ಥ ಬೆಲೆ 13,000, ಹೆಚ್ಚಿನ ಬೆಲೆ 16,000. ತೇಜ ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 5,000, ಮಧ್ಯಸ್ಥ ಬೆಲೆ 15,500, ಹೆಚ್ಚಿನ ಬೆಲೆ 20,000. 334 ನಂಬರ್ ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 4,000, ಮಧ್ಯಸ್ಥ ಬೆಲೆ 11,500, ಹೆಚ್ಚಿನ ಬೆಲೆ 17,500. ಬಾಡಿಗೆ ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 7,000, ಮಧ್ಯಸ್ಥ ಬೆಲೆ 9,000, ಹೆಚ್ಚಿನ ಬೆಲೆ 12,500. ಬಾಡಿಗೆ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 6,500, ಮಧ್ಯಸ್ಥ ಬೆಲೆ 8,000, ಹೆಚ್ಚಿನ ಬೆಲೆ 16,000. ತಾಲು ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 3,300, ಮಧ್ಯಸ್ಥ ಬೆಲೆ 5,000, ಹೆಚ್ಚಿನ ಬೆಲೆ 14,000. 341 ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 3,000, ಮಧ್ಯಸ್ಥ ಬೆಲೆ 14,500, ಹೆಚ್ಚಿನ ಬೆಲೆ 17,000. 341 ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 7,000, ಮಧ್ಯಸ್ಥ ಬೆಲೆ 9,000, ಹೆಚ್ಚಿನ ಬೆಲೆ 16,500. 273 ನಂಬರ್ ಒಣಮೆಣಸಿನಕಾಯಿ 6,500, ಮಧ್ಯಸ್ಥ ಬೆಲೆ 8,500, ಹೆಚ್ಚಿನ ಬೆಲೆ 11,800. ಒಣಮೆಣಸಿನಕಾಯಿ 5 ನಂಬರ್ ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 6,700, ಹೆಚ್ಚಿನ ಬೆಲೆ 15,000. ದೇವನೂರು ಡಿಲ್ಯಾಕ್ಸ್ 2,500 ಕಡಿಮೆ ಬೆಲೆ ಮತ್ತು ಹೆಚ್ಚಿನ ಬೆಲೆ 11,001. 4884 ನಂಬರ್ ಒಣಮೆಣಸಿನಕಾಯಿ 5,000ರಿಂದ ಹೆಚ್ಚಿನ ಬೆಲೆ 10,500 ರೂಪಾಯಿ ರೇಟ್ ನಡೆದಿದೆ. ಚಿಲ್ಲಿ 5 ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 5,000, ಹೆಚ್ಚಿನ ಬೆಲೆ 12,500. ವಂಡರ್ ಹಾಟ್ ಎಸಿ ಒಣಮೆಣಸಿನಕಾಯಿ 13,500 ರೂಪಾಯಿ ರೇಟ್ ನಡೆದಿದೆ. ಸೂಪರ್ 10 ಒಣಮೆಣಸಿನಕಾಯಿ 11,500ರಿಂದ ಹೆಚ್ಚಿನ ಬೆಲೆ 11,700 ರೂಪಾಯಿ. ದೇವನೂರು ಡಿಲಾಕ್ಸ್ ಎಸಿ ಒಣಮೆಣಸಿನಕಾಯಿ 9,000 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಗುಂಟೂರು ವ್ಯವಸಾಯ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.